ಧಾರಾಕಾರ ಮಳೆ ಇವತ್ತು ಭಾರಿ ಗಂಭೀರ ಹಂತಕ್ಕೆ ಬಂದು ನಿಂತಿದೆ. ಇವತ್ತು ಉಳ್ಳಾಲ ತಾಲೂಕಿನಲ್ಲಿ ಇವತ್ತಿನ ಮುಂಜಾನೆ ದೇರ್ಲಕಟ್ಟೆಯ ಕಾನೆಕೆರೆ ಪ್ರದೇಶದ ಒಳಗಡೆ ಒಂದು ಗುಡ್ಡ ಕುಸಿತದಿಂದಾಗಿ ಒಂದು ಎಳೆಯ ಪ್ರಾಯದ ಮಗು ಸಾವನ್ನಪ್ಪಿರ್ತಕ್ಕಂಥ ಒಂದು ಘಟನೆ, ಒಂದು ದಾರುಣ ಘಟನೆ ನಡೆದಿದೆ. ಮಾತ್ರವಲ್ಲ, ಮೊಂಟೆಪದವಿನಲ್ಲಿ ಭಾರಿ ದೊಡ್ಡ ಗುಡ್ಡ ಕುಸಿತದಿಂದ ಅಲ್ಲಿ ಒಂದು ಮನೆಯ ಒಳಗಡೆ 6 ಜನ ಇದ್ರು, ಅದರಲ್ಲಿ 3 ಜನ ಇವತ್ತು ಪ್ರಾಣ ಕಳ್ಕೊಳ್ತಕ್ಕಂಥ ಪ್ರಸಂಗ ಇವತ್ತು ಎದುರಾಗಿದೆ. ಅದೇ ರೀತಿ ಕಲ್ಕಟ್ಟದಲ್ಲಿಯೂ ಕೂಡ ಒಂದು ಘಟನೆ ನಡೆದಿದೆ. ಈ ರೀತಿ ಉಳ್ಳಾಲ ತಾಲೂಕಿನಲ್ಲೇ ಇವತ್ತು ಏಕಕಾಲದಲ್ಲೇ 4 ಪ್ರಾಣಗಳು ಹೋಗ್ತಕ್ಕಂಥ ಪ್ರಸಂಗಗಳು ಅತ್ಯಂತ ಒಂದು ನೋವಿನ ಸಂಗತಿ ಇವತ್ತು ನಡೆದಿದೆ. ಪ್ರಶ್ನೆ ಇರ್ತಕ್ಕಂಥದ್ದು ನೋಡಿ, ಕಳೆದ ವರ್ಷ ಪ್ರತಿ ಮಳೆಗಾಲದ ಸಂದರ್ಭದಲ್ಲೂ ಇಂಥ ಗುಡ್ಡ ಕುಸಿತ, ಭೂಕುಸಿತ, ಬೇರೆ ಬೇರೆ ರೀತಿಗಳಿಂದ ಜನ ಪ್ರಾಣಗಳನ್ನು ಕಳ್ಕೊಳ್ತಾ ಇದ್ದಾರೆ. ನಾವು ಹೇಳುವಂಥದ್ದು, ಸರ್ಕಾರ ಏನ್ ಮಾಡ್ತಾ ಇದೆ, ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಪ್ರತಿಯೊಂದು ಸಂದರ್ಭದಲ್ಲಿ ನಾವು ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದೇವೆ, ಜನ ಜಾಗೃತಿ ಅಷ್ಟು ಹೇಳಿದ್ರೆ ಸಾಕಾ? ಇವತ್ತು ಕಳೆದ ವರ್ಷದನೇ ಇಡೀ ಜಗತ್ತಿನಲ್ಲಿ ಅತ್ಯಂತ ನೋವಿನ ಸಂಗತಿ ವಯನಾಡು ದುರಂತ. ವಯನಾಡು ದುರಂತ ಆಯಿತು, ಇಲ್ಲಿ ನಮ್ಮ ಕರ್ನಾಟಕದ ಒಳಗೆ ಶಿರೂರು ದುರಂತ ಆಯಿತು. ಇದು ಆ ನಂತರ ಏನು ಕುಸಿಯುವ ಭೀತಿಯಲ್ಲಿರ್ತಕ್ಕಂಥ ಗುಡ್ಡ ಪ್ರದೇಶಗಳೇನಿದೆ ಅದರ ಬಗ್ಗೆ ಒಂದು ಸರ್ವೆ ಮಾಡಬೇಕು. ಅಲ್ಲ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನರಿಗೆ ಸೂಕ್ತ ರಕ್ಷಣೆ ಒದಗಿಸಬೇಕು, ಅವರಿಗೆ ಸರಿಯಾದ ವ್ಯವಸ್ಥೆ ಮಾಡಬೇಕಂತ ಕಳೆದ ವರ್ಷನೇ ಆಗಿದೆ. ಪ್ರಶ್ನೆ ಇರ್ತಕ್ಕಂಥದ್ದು, ಈ ಒಂದು ವರ್ಷದಲ್ಲಿ ಏನು ಮಾಡಿದ್ದಾರೆ? ಕಳೆದ ವರ್ಷನೂ ಕೂಡ ಈ ಉಳ್ಳಾಲ ತಾಲೂಕಿನಲ್ಲಿ ಒಂದು ಏನು ತಡೆಗೋಡೆ ಬಿದ್ದು 4 ಪ್ರಾಣ ಹೋಗಿದೆ. 300 ಗ್ರಾಮದ ಒಳಗಡೆ 4 ಪ್ರಾಣ ಹೋಗಿದೆ. ಈ ರೀತಿ ಈ ರೀತಿ ಆಗ್ತಾ ಇರುವಾಗ ಏನು ಇದಕ್ಕೆ ಸರ್ಕಾರ ಆಗಲಿ ಅಥವಾ ಜಿಲ್ಲಾಡಳಿತ ಮತ್ತು ಅಧಿಕಾರಿಗಳು ಯಾವ ಆಕ್ಷನ್ ತೆಗೆದುಕೊಳ್ತಾರೆ ನೋಡಿ. ಇವತ್ತು ಉಳ್ಳಾಲ ತಾಲೂಕು ಅಂತ ಹೇಳಿದಾಗ ಇದು ಗ್ರಾಮೀಣ ಪ್ರದೇಶ, ಬಾರಿ ದೊಡ್ಡ ದೊಡ್ಡ ಗುಡ್ಡ ಪ್ರದೇಶಗಳಲ್ಲಿ ಇದೆ. ಈ ಗುಡ್ಡ ಪ್ರದೇಶಗಳ ದೊಡ್ಡ ಒಂದು ಭೂಮಾಫಿಯಲ್ಲಿ ಆಗ್ತಾ ಇದೆ. ಗುಡ್ಡಗಳನ್ನ ಅಲ್ಲಿಯ ಮಣ್ಣನ್ನು ತೆಗೆಯುವಂಥದ್ದು ಈ ರೀತಿ ಆಗ್ತಾ ಇದೆ. ಇದು ಏನಾಗ್ತಾ ಇದೆ, ಬೇಸಿಗೆ ಕಾಲದಲ್ಲಿ ಎಲ್ಲ ಗುಡ್ಡದ ಮಣ್ಣುಗಳನ್ನು ತೆಗೆದು ಆ ಮಣ್ಣು ಮಾಫಿಯಾ ಇವತ್ತು ದೊಡ್ಡ ಮಟ್ಟದಲ್ಲಿ ಆಗ್ತದೆ, ಬೇರೆ ಬೇರೆ ರೀತಿಯಲ್ಲಿ ಸಾಗಣೆ ಮಾಡ್ತಾರೆ. ಮಳೆಗಾಲದಲ್ಲಿ ಅಲ್ಲಿ ಮಳೆಯ ನೀರು ಬಿದ್ದು ಆ ಗುಡ್ಡ ಇವತ್ತು ಕುಸಿದು ಆ ಮಣ್ಣಿನಿಂದಾಗಿ ಇವತ್ತು ಬೇರೆ ಬೇರೆ ರೀತಿಯಾದಂಥ ಅನಾಹುತಗಳು ನಡೀತಕ್ಕ ಆಗ್ತಾ ಇದೆ. ಪ್ರಶ್ನೆ, ಇಲ್ಲಿನ ಜನಪ್ರತಿನಿಧಿಗಳಾಗಲಿ, ಶಾಸಕರಾಗಲಿ, ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು. ಇವಾಗ ಈ ರೀತಿಯ ದುರಂತ ಆಗಿದೆ, ಈ ರೀತಿಯ ಘಟನೆಗಳಾಗಿದೆ, ಇದಕ್ಕೆ ಯಾರು ಹೊಣೆ ಅಂತಕ್ಕಂಥ ಪ್ರಶ್ನೆ. ಕೇವಲ ನಿಮ್ಮ ಮೊಸಳೆ ಕಣ್ಣೀರು ನಮಗೆ ಅಗತ್ಯ ಇಲ್ಲ. ಜನಸಾಮಾನ್ಯರಿಗೆ ನೋಡಿ, ಪಾಪ ಬಡವರು ಮನೆ ಕಟ್ಟುವಾಗ ಯಾರವರಿಗೆ ಬುದ್ಧಿವಾದ ಹೇಳುವಂಥದ್ದು, ಯಾರವರಿಗೆ ಸರಿಯಾದಂಥ ನಿರ್ದೇಶನ ವೈಜ್ಞಾನಿಕ ನೆಲೆ ಕೊಡಬೇಕು, ಸರ್ಕಾರ ಕೊಡಬೇಕು. ಇಂಥ ಜಾಗದ ಮನೆ ಕಟ್ಟಬಾರ್ದು, ಒಂದು ಕಟ್ಟಿದ್ರು ಕೂಡ ಅವ್ರಿಗೆ ಸರಿಯಾದ ವ್ಯವಸ್ಥೆ ಮಾಡಬೇಕು, ಮನೆಗೆ ಲೈಸೆನ್ಸ್ ಕೊಡುವಾಗ ಸರಿಯಾದ ವ್ಯವಸ್ಥೆ ಇರಬೇಕು. ಇದು ಗುಡ್ಡಕ್ಕೆ ತಾಗಿ ಮನೆ ಕಟ್ತಾ ಇರುವಾಗಲೂ ಕೂಡ ಅಲ್ಲಿನ ಪಂಚಾಯತ್ ಮಾತಾಡ್ತಾ ಇಲ್ಲ, ಜನಪ್ರತಿನಿಧಿಗಳು ಮಾತಾಡ್ತಾ ಇಲ್ಲ, ಅಧಿಕಾರಿಗಳು ಮಾತಾಡ್ತಾ ಇಲ್ಲ. ಮರು ದಿವಸ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ? ಹಾಗಿರುವಾಗ ಜನಸಾಮಾನ್ಯರು, ಪಾಪ ಬಡವರು, ಮನೆ ಯಾರು ಅಗರ್ಭ ಶ್ರೀಮಂತರ ಬಂದು ಗುಡ್ಡದ ಬದಿಯಲ್ಲಿ ಮನೆ ಕಟ್ಟೋದಿಲ್ಲ. ಅಥವಾ ಈ ಅಂತ ಜನಗಳು ಯಾರು ಇಲ್ಲ. ತೀರಾ ಬಡವರು, ತೀರಾ ಪಾಪ ಅವರಿಗೊಂದು ಮನೆ ಬೇಕು, ಮನೆ ಬೇಕು ಅಂತ ಪ್ರಶ್ನೆ ಬಂದಾಗ ಅವ್ರು ಎಲ್ಲಿ ಬೇಕಾದ ಸಿಕ್ಕಿದ ಜಾಗದ ಮನೆ ಕಟ್ತಾರೆ. ಅಂತ ಸಂದರ್ಭದಲ್ಲಿ ಇದು ಸರ್ಕಾರ, ಅಧಿಕಾರಿಗಳು, ಜನಪ್ರತಿನಿಧಿಗಳು ಒಂದು ಸೀರಿಯಸ್ ಆದ ಗಮನವನ್ನು ಕೊಡಬೇಕು ಅಂತ ನಾವು ಹೇಳುವಂಥದ್ದು. ಜನಕ್ಕೆ ರಕ್ಷಣೆ ಕೊಡಬೇಕು. ನೋಡಿ, ಇದು ಕಾನೆಕೆರೆ ದೇರ್ಲಕಟ್ಟೆಯಲ್ಲಿ ಇಲ್ಲಿನ ಜನ ಕಳೆದ 13-14 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ದೊಡ್ಡ ತಡೆಗೋಡೆ, ಪೆಟ್ರೋಲ್ ಬಂಕ್ನ ಒಂದು ದೊಡ್ಡ ತಡೆಗೋಡೆ, ಅದಕ್ಕೆ ಒಂದು ಸರಿಯಾದ ವ್ಯವಸ್ಥೆ ಮಾಡಿ ಅಂತ ಹೇಳುವಾಗ ಇಲ್ಲಿನ ಅಧಿಕಾರಿಗಳು ಮಾತಾಡ್ತಾ ಇಲ್ಲ, ಪಂಚಾಯತ್ ಮಾತಾಡ್ತಾ ಇಲ್ಲ, ಶಾಸಕರು ಮಾತಾಡ್ತಾ ಇಲ್ಲ. ನಾವು ಮೊನ್ನೆ ಸೀರಿಯಸ್ ಅಂತ ಹೋರಾಟ ಆದಾಗ ಬಂದ್ರು, ಅದು ನಾವು ಆ ತಡೆಗೋಡೆಯನ್ನು ತೆರವು ಮಾಡ್ತೇವೆ ಅಂತ ಹೇಳಿದ್ರು. ಇವತ್ತಿನವರೆಗೂ ಮಾಡಲಿಲ್ಲ. ನೀವು ಅಲ್ಲಿ ಬಂದು ನೋಡ್ಬೇಕು ಆ ಜಾಗವನ್ನು, ಭಾರಿ ಅಪಾಯದ ಪರಿಸ್ಥಿತಿಯಲ್ಲಿದೆ. ಅಲ್ಲಿ ಕೆಳಗಡೆ ಒಂದು ರಸ್ತೆ ಇದೆ. ಅದು ಎಂಥ ಪ್ರಮುಖ ರಸ್ತೆ ಅಂದ್ರೆ ಅದು ದೇರ್ಲಕಟ್ಟೆಯಿಂದ ರೆಂಜಾಡಿಯಾಗಿ ಪಾವೂರು ಹರೇಕಳಕ್ಕೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ. ಆ ರಸ್ತೆಯಲ್ಲಿ ಹೋಗ್ಬೇಕಾದ ಇದೊಂದು ಘಟನೆ ಏನು ಪೆಟ್ರೋಲ್ ಬಂಕ್ ತಡೆಗೋಡೆದೆ. ಸ್ವಲ್ಪ ಮುಂಭಾಗಕ್ಕೆ ನಿನ್ನೆ ರಾತ್ರಿಯ ಮಳೆಗೆ ಆ ಒಂದು ಗುಡ್ಡ ಕುಸಿದಿದೆ. ಅಲ್ಲಿ ಒಂದು ಏನೊಂದು ಒಂದು STP plant ಇದೆ, ಅದು ಕೂಡ ಇವತ್ತು ಒಡೆದು ಅಲ್ಲಿಯ ದೊಡ್ಡ ದೊಡ್ಡ ಕಂಬಗಳು, ತಂತಿ ಕಂಬಗಳು ಎಲ್ಲ ಹೋಗಿದೆ. ಇವತ್ತು ಸಾಧಾರಣ ಅಲ್ಲಿ ಒಂದು ವಾರ ಜನರಿಗೆ ಕರೆಂಟೇ ಇಲ್ಲದಂತ ಪರಿಸ್ಥಿತಿ ಎಲ್ಲ ತಾಲೂಕಿನಲ್ಲಿ ಇನ್ನಷ್ಟು ಘಟನೆಗಳು ಆಗ್ತಾ ಇದೆ. ಹಾಗಿರುವಾಗ ಇವತ್ತು ಇಲ್ಲಿನ ಶಾಸಕರು ನೀವು ಒಂದು ರೀತಿಯ ನಾಟಕೀಯ ಮಾಡುವುದರ ಬದಲು ನಿಮ್ಮ ಶೋಭಾಜಿಯನ್ನ ಬದಿಗಿಟ್ಟು ಜನಸಾಮಾನ್ಯರ ಬಗ್ಗೆ ನಿಜವಾದ ಕಾಳಜಿಯಿಂದ ಕೆಲಸ ಮಾಡಿ. ನಿಮಗೆ ಸರಿಯಾದಂಥ ಇಲ್ದಿದ್ರೆ ಸರಿಯಾದ ಉತ್ತರವನ್ನು ಜನ ಕೊಡ್ತಾರೆ. ಯಾಕಂದ್ರೆ ಇವತ್ತು ಒಂದು ಮಳೆಯಿಂದಾಗಿ ನಮ್ಮ ಇಡೀ ನಮ್ಮ ಜಾತಕ ಗೊತ್ತಾಯಿತು, ನಮ್ಮ ಏನು ಎತ್ತ ಅಂತೇಳಿ. ಒಂದು ಮಳೆಯಿಂದಾಗಿ ಜನಸಾಮಾನ್ಯರ ಪರಿಸ್ಥಿತಿ ಏನಾಗಿದೆ ಅನ್ನುವಂಥದ್ದು. ಇವತ್ತು ಜನ ಜೀವವನ್ನು ಕೈಯಲ್ಲಿ ಹಿಡಿದು ಬದುಕ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಆ ನಿಟ್ಟಿನಲ್ಲಿ ಉಳ್ಳಾಲ ತಾಲೂಕಿನ ಜನತೆಗೆ ಒಂದು ರಕ್ಷಣೆ.